ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.
ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕೈಬಿಡನು ದೈವಿಕ ಸಂದೇಶಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸ್ತೇನೆ. ಈ ದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಿರುವಂತ ಸತ್ಯವೇದ ಭಾಗ ಲೂಕನ್ ಬರೆದ ಸುವಾರ್ತೆ 12ನೇ ಅಧ್ಯಾಯ 22ನೇ ವಚನ ಓದಿಕೊಳ್ಳೋಣವಾ? ಇದಲ್ಲದೆ ಆತನು ತನ್ನ ಶಿಷ್ಯರಿಗೆ ಹೇಳಿದ್ದೇನೆಂದರೆ, ಈ ಕಾರಣದಿಂದ ಪ್ರಾಣಧಾರಣೆಗೆ ಏನು ಊಟ ಮಾಡಬೇಕು, ದೇಹ ರಕ್ಷಣೆಗೆ ಏನು ಹೊದ್ದುಕೊಳ್ಳಬೇಕು ಎಂದು ಚಿಂತೆ ಮಾಡಬೇಡಿರಿ ಎಂಬುದಾಗಿ ನಿಮಗೆ ಹೇಳುತ್ತೇನೆ. ಇವತ್ತು ನಾನು ನಿಮ್ಮೊಟ್ಟಿಗೆ ಮಾತನಾಡುವಂತ ವಿಷಯ, ಚಿಂತಿಸಬೇಡಿ, ದೇವರು ನಿಮಗಾಗಿ ಚಿಂತಿಸುತ್ತಾನೆ. Don't worry, God cares ಎಂಬುದಾಗಿ. ಇವತ್ತು ನಮ್ಮ ಜೀವಿತದಲ್ಲಿ ಅನೇಕ ಸಾರಿ ಪ್ರತಿದಿನ ನಾವು ಆರಂಭ ಮಾಡುವಾಗ ಈ ದಿನ ನನ್ಗೆ ಹೇಗೆ ಇರುತ್ತೆ ಎಂಬುದಾಗಿ ಆಲೋಚನೆ ಮಾಡುತ್ತಾ ನಾವು ಸಾಮಾನ್ಯವಾಗಿ ಮನುಷ್ಯರಾದ ನಾವು ದಿನಗಳನ್ನ ಪ್ರಾರಂಭಿಸ್ತೇವೆ. ಆದರೆ ಪ್ರತಿ ದಿನವನ್ನ ಆರಂಭಿಸುವಾಗ, ಈ ದಿನವನ್ನ ನೀವು ಆರಂಭ ಮಾಡುವಾಗ ಈ ಸಂದೇಶವನ್ನ ನೀವು ಕೇಳಿಸ್ಕೊಳ್ತಾ ಇದ್ರೆ, ಪ್ರಿಯ ದೇವರ ಮಕ್ಕಳೇ, ಈ ದಿನವನ್ನ ಸಂಪೂರ್ಣವಾಗಿ ಕರ್ತನ ಹಸ್ತಕ್ಕೆ ಒಪ್ಪಿಸ್ಕೊಡ್ರಿ. ಯಾಕಂದ್ರೆ ಈ ದಿನವನ್ನ ಆರಂಭ ಮಾಡುವಂತ ನೀವು ಈ ದಿನದ ಕುರಿತು ಚಿಂತಿಸುವಂತ ಅವಶ್ಯ ಇಲ್ಲ. ಯಾಕಂದ್ರೆ ದೇವರು ನಿಮಗೋಸ್ಕರ ಒಬ್ರು ಚಿಂತಿಸ್ತಾ ಇದ್ದಾರೆ. ಅವ್ರು ಯಾರು ಗೊತ್ತಾ? ಯೇಸು ಸ್ವಾಮಿ ಎಂಬುದಾಗಿ. ಇವತ್ತು ಈ ಒಂದು ಜೀವಿತಗಳನ್ನ ಆರಂಭ ಮಾಡ್ಬೇಕಾದ್ರೆ ಒಂದು ಹೊಸ ಒಂದು ಪಾಸಿಟಿವ್ ಆದಂತ ರಿಸಲ್ಟ್ ನಮ್ಗೆ ಬೇಕಾಗಿದೆ ಎಂಬುದಾಗಿ ಅನ್ನೋದಾದ್ರೆ, ಸರ್ವಶಕ್ತನಾದ ಯೇಸುವಿನ ಕೈಯಲ್ಲಿ ನಮ್ಮ ಜೀವಿತಗಳನ್ನ ಒಪ್ಪಿಸಿಕೊಡುವಾಗ ಅವ್ರು ನಮ್ಗೋಸ್ಕರ ಚಿಂತಿಸ್ತಾರೆ. ಅವರು ಈ ದಿನವನ್ನ, ಪ್ರತಿಯೊಂದು ದಿನವನ್ನ ನಡೆಸ್ಕೊಡ್ಲಿಕ್ಕೆ ಅವರು ಸರ್ವಶಕ್ತನಾದಂಥ ದೇವರು. ಪ್ರಿಯ ದೇವರ ಮಕ್ಕಳೇ, ಇವತ್ತು ನಾವು ಈ ಓದಿದಂತ ಈ ವಾಕ್ಯದ ಭಾಗದಲ್ಲಿ ನಾವು ನೋಡುವಾಗ, ದೇಹ ರಕ್ಷಣೆಗೆ ಏನು ಹೊದ್ದುಕೊಳ್ಳಬೇಕು, ಪ್ರಾಣ ರಕ್ಷಣೆಗೆ ಏನ್ ಮಾಡ್ಬೇಕೆಂಬುದಾಗಿ ಅನೇಕ ಸಮಯಗಳಲ್ಲಿ ನಾವು ಚಿಂತಿಸೋದುಂಟು. ಯಾಕೆಂದ್ರೆ ನಾವು ಬಾಳುವಂತ ಈ ಒಂದು ಲೋಕ ಅನೇಕ ಫ್ರಸ್ಟ್ರೇಷನ್, ಅನೇಕ ಚಿಂತೆಗಳು, ಅನೇಕ ಗಡಿಬಿಡಿಗಳು, ಅನೇಕ ನಿರಾಶೆಗಳನ್ನ ಒಳಗೊಂಡಂತ ಒಂದು ಲೋಕವಾಗಿದೆ. ಪ್ರತಿದಿನ ನಾವು ಆರಂಭ ಮಾಡ್ಬೇಕಾದ್ರೆ ಖಂಡಿತವಾಗಿ ಆ ದಿನದಲ್ಲಿ ನಮಗೆ ಅನೇಕ ಸವಾಲುಗಳು, ಅನೇಕ ಚಿಂತೆಗಳು, ಅನೇಕ ಮನೋವ್ಯಥೆಗಳು, ಫ್ರಸ್ಟ್ರೇಷನ್ಸ್ ನಮ್ಮೆಲ್ಲರಿಗೂ ಸಾಮಾನ್ಯವಾಗಿ ಬರೋದುಂಟು. ಆದ್ರೆ ದೇವ್ರು ಹೇಳ್ತಾ ಇದ್ದಾರೆ, ನಾನ್ ನಿಮ್ಗೋಸ್ಕರ ಚಿಂತಿಸ್ತೇನೆ ಎಂಬುದಾಗಿ ನಾವು ನೋಡುವವರಾಗಿದ್ದೇವೆ. ನೋಡ್ರಿ, ಪ್ರತಿಯೊಂದು ದಿನವನ್ನ ನಡೆಸ್ಲಿಕ್ಕೆ ನಮ್ಗೆ ಬೇಕಾದಂತ ಕಾರ್ಯವನ್ನ ಒದಗಿಸಿ ಕೊಡ್ಲಿಕ್ಕೆ ದೇವರು ಶಕ್ತನಾಗಿದ್ದಾರೆ. ದೇವರು ಈ ವಚನಗಳಲ್ಲಿ ಹೇಳ್ತಾ ಇರೋದು ಏನೆಂಬುದಾಗಿ ನಾವು ನೋಡುವಾಗ, ನಾವ್ ಯಾವುದರ ಕುರಿತು ಚಿಂತೆ ಪಡೋದು ಬೇಡ ಎಂಬುದಾಗಿ. ಯಾಕಂದ್ರೆ ನಮ್ಮ ಜೀವಿತಗಳಲ್ಲಿ ಬರುವಂತ ಸವಾಲುಗಳ ಮಧ್ಯದಲ್ಲಿ ದೇವರು ನಮ್ಮೊಂದಿಗೆ ಇದ್ದಾರೆ, ನಮ್ಮ ಕುರಿತು ಅವ್ರು ಚಿಂತಿಸ್ತಾ ಇದ್ದಾರೆ ಎಂಬುದಾಗಿ ದೇವರು ನಮಗೆ ಈ ವಾಕ್ಯಗಳ ಮೂಲಕ ನಮಗೆ ನೆನಪು ಮಾಡ್ತಾ ಇದ್ದಾರೆ. ಪ್ರಿಯ ಮಕ್ಕಳೇ, ದೇವರ ಮಕ್ಕಳೇ, ದೇವರು ದೊಡ್ಡ ದೇವರಾಗಿದ್ರು, ಅವರು ಸಕಲ ಕಾರ್ಯಗಳನ್ನ ನಡೆಸಲು ಸರ್ವಶಕ್ತನಾಗಿದ್ರು ಸಹ ಇವತ್ತು ನಮ್ಮ ಜೀವಿತದಲ್ಲಿ ಈ ಚಿಕ್ಕ ಚಿಕ್ಕ ಕಾರ್ಯಗಳು, ಚಿಕ್ಕ ಚಿಕ್ಕ ಸಮಸ್ಯೆಗಳು ಅವರ ಮುಂದೆ ಇದೇನೂ ಇಲ್ಲ. ಈ ಚಿಕ್ಕ ಚಿಕ್ಕ ಕಾರ್ಯಗಳ ಕುರಿತು ಚಿಂತಿಸಿ ಅದನ್ನ ನಡೆಸಲು ನಾನಿದ್ದೇನೆ ಮಗನೇ, ನಾನಿದ್ದೇನೆ ಮಗಳೇ ಎಂಬುದಾಗಿ ಅವರು ಈ ದಿನ ಈ ವಾಕ್ಯದ ಮೂಲಕ ನಮಗೆ ನೆನಪು ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಕಾರ್ಯಗಳು ನಮ್ಮ ಜೀವಿತದಲ್ಲಿ ಒಂದೊಂದು ಚಿಕ್ಕ ಚಿಕ್ಕ every detail of our life, ಪ್ರತಿಯೊಂದು ಚಿಕ್ಕ ಚಿಕ್ಕ ಕಾರ್ಯಗಳನ್ನ ಅವರು ಚಿಂತಿಸಿ ಅವ್ರು ಚಿಂತೆ ಮಾಡ್ತೀನಿ ಎಂಬುದಾಗಿ ದೇವ್ರು ಹೇಳ್ತಾ ಇದ್ದಾರೆ. ಏನ್ ಮಾಡ್ಬೇಕು ನನ್ ಮಗನಿಗೆ, ಏನ್ ಮಾಡ್ಬೇಕು ನನ್ ಮಗಳಿಗೆ ಎಂಬುದಾಗಿ ಅವರು ಆ ಚಿಂತೆಯನ್ನ ಹೊತ್ಕೊಂಡು ನಮಗೆ ನಮ್ಮ ದಿನವನ್ನ ನಡೆಸ್ಕೊಡ್ಲಿಕ್ಕೆ ಅವರು ಕಾಯ್ತಾ ಇದ್ದಾರೆ. ಪ್ರಿಯ ದೇವರ ಮಕ್ಕಳೇ, ಫಿಲಿಪ್ಪನು ಬರೆದ ಪತ್ರಿಕೆಯಲ್ಲಿ 4ನೇ ಅಧ್ಯಾಯ 19ನೇ ವಚನದಲ್ಲಿ ನಾವು ನೋಡುವಾಗ ದೇವರು ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಮ್ಮ ಪ್ರತಿಯೊಂದು ಕೊರತೆಗಳನ್ನ ನೀಗಿಸಲು ಅವ್ರು ಶಕ್ತರಾಗಿದ್ದಾರೆ. ಇವತ್ತು ನಿಮ್ಮ ಜೀವಿತಗಳಲ್ಲಿ ಏನ್ ಕೊರತೆ? ಇವತ್ತು ನಿಮ್ ಜೀವಿತಗಳಲ್ಲಿ ಯಾವುದರ ಕುರಿತು ನೀವು ಚಿಂತೆ ಮಾಡ್ತಾ ಇದ್ದೀರಾ? ಚಿಂತಿಸ್ಬೇಡ್ರಿ. ಯಾಕೆ ಗೊತ್ತಾ? ದೇವರು ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಿಮ್ಮ ಪ್ರತಿಯೊಂದು ಕೊರತೆಗಳನ್ನ ನೀಗಿಸ್ಲಿಕ್ಕೆ ಅವರು ಶಕ್ತರಾಗಿದ್ದಾರೆ. ಅದಕ್ಕಾಗಿಯೇ ಅವರು ಚಿಂತಿಸುವಂತ ದೇವರಾಗಿದ್ದಾರೆ. ಇವತ್ತು ಈ ಲೋಕದಲ್ಲಿ ಯಾರೂ ನಮ್ಮ ಕುರಿತು ಚಿಂತಿಸದೇ ಇರಬಹುದು, ಆದ್ರೆ ನಮ್ಮ ಕುರಿತು ಪ್ರತಿನಿತ್ಯವೂ ಪ್ರತಿಯೊಂದು ಕ್ಷಣವೂ ನಮಗೆ ಒಳ್ಳೇದಾಗ್ಲಿ, ನಮಗೆ ಏನಾದ್ರೂ ಒಂದು ಒಳ್ಳೇದು ಸಂಭವಿಸ್ಲಿ ಎಂಬುದಾಗಿ ಚಿಂತಿಸುವಂತ ಆ ಯೇಸು ನಮಗಾಗಿದ್ದಾರೆ ಎಂಬಂತ ಒಂದು ನಿಶ್ಚಯ ನಮ್ಮೆಲ್ಲರಲ್ಲಿಯೂ ಇರಬೇಕಾಗಿದೆ. ಪ್ರಿಯ ದೇವರ ಮಕ್ಕಳೇ, ಇವತ್ತು ನಿಮಗೆ ಕೊಡಲ್ಪಟ್ಟಿರುವಂತ ಈ ಜೀವಿತ ಈ ಲೋಕದ ಎಲ್ಲಾ ಮೆಟೀರಿಯಲ್ ಥಿಂಗ್ಸ್ಗಳಿಗಿಂತಲೂ ಎಲ್ಲಾ ವಸ್ತುಗಳಿಗಿಂತಲೂ ಬಹಳ ವಿಶೇಷವಾದದ್ದು. ನೋಡ್ರಿ, ಈ ವಚನದಲ್ಲಿ ನಾವು ನೋಡುವಾಗ, ಈ ಒಂದು ವಚನದ ಭಾಗದಲ್ಲಿ ನಾವು ನೋಡುವಾಗ ಹೂವುಗಳು ಬೆಳೆಯೋದನ್ನ ನೋಡ್ರಿ. ಹಕ್ಕಿಗಳು ಅವುಗಳು ಊಟಕ್ಕೆ ಚಿಂತಿಸ್ಬೇಕಾಗಿಲ್ಲ. ಆಯಾ ಸಮಯಕ್ಕೆ ಹಕ್ಕಿಗಳಿಗೆ ಏನೇನು ಊಟ ಬೇಕೋ ಅದನ್ನ ದೇವರು ಒದಗಿಸಿಕೊಡುವಂತವರಾಗಿದ್ದಾರೆ. ಹಕ್ಕಿಗಳಿಗೂ ಸಹ ದೇವರು ಎಲ್ಲವನ್ನ ಒದಗಿಸಿಕೊಡುವಂತವರಾಗಿದ್ದಾರೆ. 27ನೇ ವಚನದಲ್ಲಿ ಹೂವುಗಳು ಬೆಳೆಯುವ ರೀತಿಯನ್ನು ಲಕ್ಷ್ಯವಿಟ್ಟು ಯೋಚಿಸಿರಿ. ಅವುಗಳು ದುಡಿಯೋದಿಲ್ಲ, ಅವುಗಳು ನೂಲುವುದಿಲ್ಲ, ಆದರೆ ಈ ಹೂವುಗಳಿಗೆ ಒಂದಕ್ಕಿರುವಷ್ಟು ಅಲಂಕಾರವು ಅರಸನಾದ ಸೊಲೊಮೋನನಿಗೆ ಸಹ ಆತನಿಗೆ ಇರಲಿಲ್ಲವೆಂದು, ಆತನಿಗೆ ಇದ್ದಂತ ಸಕಲ ವೈಭವದಲ್ಲಿ ಇರಲಿಲ್ಲವೆಂದು ನಿಮಗೆ ಹೇಳ್ತೇನೆ ಎಂಬುದಾಗಿ ಯೇಸು ತನ್ನ ಶಿಷ್ಯರಿಗೆ ಹೇಳ್ತಾ ಇದ್ದಾರೆ. ಹೂಗಳನ್ನ ನೋಡ್ಬೇಕಾದ್ರೆ ನೆನಪು ಮಾಡ್ಕೊಳ್ರಿ, ಅವುಗಳಿಗಿಂತ ವಿಶೇಷವಾದವರು ನೀವು.
ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳನ್ನ ನೋಡುವಾಗ, ಪಕ್ಷಿಗಳನ್ನ ನೋಡುವಾಗ ನೀವೊಂದು ಯೋಚನೆ ಮಾಡ್ರಿ, ಅವುಗಳಿಗಿಂತ ವಿಶೇಷವಾದದ್ದು ನಿಮ್ಮ ಜೀವಿತ. Your life is so important to Jesus. ನಿಮ್ಮ ಜೀವಿತ ಯೇಸುಸ್ವಾಮಿಗೆ ಬಹಳ ಮುಖ್ಯವಾದಂತ. ಹಾಗಾದ್ರೆ ನಿಮ್ಮ ಜೀವಿತಗಳನ್ನ ಕುರಿತು ಹಿತವಾಗಿ ಚಿಂತಿಸುವಂತ ಯೇಸುವಿಗೆ ಬೇಕಾಗಿರೋದೇನ್ ಗೊತ್ತಾ? ಮತ್ತಾಯ 6:33ನೇ ವಚನದಲ್ಲಿ ನಾವು ನೋಡುವಾಗ, ಮೊದಲು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡಿರಿ, ಅವುಗಳ ಕೂಡ ಇವೆಲ್ಲವೂ ನಿಮಗೆ ದೊರಕುವುದು. ಪ್ರಿಯ ದೇವರ ಮಕ್ಕಳೇ, ಇವತ್ತು ನಿಮ್ ಪ್ರತಿದಿನಕ್ಕೆ ಏನೇನು ಅಗತ್ಯತೆನೋ, ಏನೇನು ಕೊರತೆಗಳು ನಿಮ್ಗಿದೋ ಅದನ್ನ ನೀಗಿಸ್ಲಿಕ್ಕೆ ಯೇಸು ಸ್ವಾಮಿ ಚಿಂತಿಸ್ತಾ ಇದ್ದಾರೆ. ಆದ್ರೆ ನೀವ್ ಮಾಡ್ಬೇಕಾಗಿರೋದೇನ್ ಗೊತ್ತಾ? ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡ್ರಿ, ಅವುಗಳ ಕೂಡ ಇವೆಲ್ಲವೂ ನಿಮಗೆ ದೊರಕುವುದು. ಪ್ರತಿದಿನ ನಿಮಗ್ ಬೇಕಾದಂತ ಎಲ್ಲಾ ಕಾರ್ಯ ನಿಮಗೆ ದೊರಕುವಂತದ್ದಾಗಿದೆ. ಯಾವಾಗ ನೀವು ಮೊದಲು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ನೀವು ತವಕ ಪಡ್ರಿ. ಇವತ್ತು ನೀವೇನೆಲ್ಲ ಮಾಡ್ತೀರೋ ಮೊದಲು ದೇವರನ್ನ ಪ್ರಾಧಾನ್ಯತೆಯಾಗಿ ನೀವಿಡ್ರಿ. Put God first. ದೇವರನ್ನ ಮೊದಲನೇ ಸ್ಥಾನದಲ್ಲಿ ನೀವಿಡ್ರಿ. ನೀವ್ ಇಡಬೇಕಾದ್ರೆ ಎಲ್ಲವೂ ನಿಮ್ಮ ಜೀವಿತಕ್ಕೆ ಬೇಕಾದಂತ ಎಲ್ಲ ಅಗತ್ಯತೆಗಳನ್ನ ನನ್ನ ದೇವರು ನಿಮಗೆ ಒದಗಿಸಿ ಕೊಡುವಂತವರಾಗಿರ್ತಾರೆ. ನಿಮ್ಗೆ ಏನೆಲ್ಲ ದೇವರು ವಾಗ್ದಾನ ಮಾಡಿದಾರೋ ಅದನ್ನ ನಿಮ್ಗೆ ಒದಗಿಸಿ ಕೊಡ್ತಾರೆ. ಯಾಕೆಂದ್ರೆ 1 ಥೆಸಲೋನಿಕದಲ್ಲಿ ನಾವು ನೋಡುವಾಗ 5ನೇ ಅಧ್ಯಾಯ 24ನೇ ವಚನದಲ್ಲಿ, ನಿಮ್ಮನ್ನ ಕರೆದಂತ ದೇವರು ಆತನು ನಂಬಿಗಸ್ತನು, ಆತನು ನಿಮ್ಮ ಕಾರ್ಯವನ್ನ ಸಾಗಿಸುವನು ಎಂಬುದಾಗಿ ಆ ಒಂದು ವಾಕ್ಯದ ಭಾಗದಲ್ಲಿ ಬರೆಯಲ್ಪಟ್ಟಿದೆ. ಹಾಗಾದ್ರೆ ಯಾವುದರ ಕುರಿತು ಏನ್ ಊಟ ಮಾಡ್ಬೇಕು, ದೇಹ ರಕ್ಷಣೆಗೆ ಏನು ಹೊತ್ಕೊಳ್ಬೇಕು ಚಿಂತಿಸ್ಬೇಡ್ರಿ. ಯಾಕೊತ್ತಾ? ನಿಮಗೋಸ್ಕರ ಚಿಂತಿಸುವಂತ ಒಬ್ಬ ಯೇಸು ಸ್ವಾಮಿ ಇವತ್ತು ಇದ್ದಾರೆ ಎಂಬುದನ್ನ ನೀವು ಮರಿಬೇಡ್ರಿ. ನೀವು ಮಾಡ್ಬೇಕಾಗಿರೋದೆಲ್ಲ ಒಂದೇ ಒಂದು, ಮೊದಲು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡ್ರಿ. ಖಂಡಿತವಾಗಿ ನಿಮ್ಗೆ ಏನೇನೆಲ್ಲ ಅಗತ್ಯತೆಗಳಿದೋ ಅದನ್ನ ದೇವರು ಒದಗಿಸಿಕೊಡುವಂತ ದೇವರಾಗಿದ್ದಾರೆ. ಕಣ್ಗಳನ್ನ ಮುಚ್ಚಿ ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಯೇಸುವೆ, ಈ ದಿನದಲ್ಲಿ ಸ್ವಾಮಿ ಈ ಒಂದು ದೇವ ಸಂದೇಶವನ್ನ ವೀಕ್ಷಿಸುವಂತ ಈ ಎಲ್ಲಾ ದೇವ ಮಕ್ಕಳಿಗಾಗಿ ನಾನು ಪ್ರಾರ್ಥಿಸ್ತೇನೆ. ಅವರು ಅನೇಕ ಕಾರ್ಯಗಳ ಕುರಿತು ಚಿಂತಿಸುವಾಗ ಇಗೋ ಈ ದಿನದಲ್ಲಿ ನೀವು ಮಾತನಾಡಿದ್ದೀರಾ, ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡಿರಿ, ಅವುಗಳ ಕೂಡ ಇವೆಲ್ಲವೂ ನಿಮಗೆ ದೊರಕುವುದು ಎಂಬುದಾಗಿ ಸ್ವಾಮಿ. ಇವತ್ತು ಈ ಲೋಕದಲ್ಲಿ ಅವರು ಜೀವಿಸ್ಲಿಕ್ಕೆ ಬೇಕಾದಂತ ಎಲ್ಲ ಅಗತ್ಯತೆಗಳನ್ನ ನೀವು ಪೂರೈಸಲು ಶಕ್ತನಾಗಿದ್ದೀರಾ. ಈ ಮಕ್ಕಳು ಈ ದಿನದಲ್ಲಿ ಒಂದು ತೀರ್ಮಾನ, ನಿಮ್ಮನ್ನ ಸೇವಿಸಲು, ನಿಮ್ಮ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡಲು ಸ್ವಾಮಿ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳುವಾಗ ಅವರ ಪ್ರತಿದಿನದ ನೀಡಿಕೆಗಳನ್ನ ನೀವು ಒದಗಿಸಿಕೊಟ್ಟು ನಡೆಸರಿ ಸ್ವಾಮಿ. ಆ ರೀತಿ ನೀವು ನಡೆಸೋದಕ್ಕಾಗಿ ನಿಮ್ಗೆ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರ ಕುಟುಂಬದಲ್ಲಿ ತುಂಬಿ ತುಳುಕಲಿ ಎಂಬುದಾಗಿ ನಾನು ಹಾರೈಸ್ತೇನೆ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಆಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.